ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ.
ಯಾರು ಬೇಕಾಗಿಲ್ಲ ನಮ್ಗೆ, ಏನ್ ಮಾಡಿದ್ದಾರೆ ಅಂತ ಆಗ್ಬೇಕು.
ಸಾಮಾನ್ಯರಿಗೆ ಕೊಟ್ಟಿರೋ ಯೋಜನೆಗಳು ಅಲ್ವಾ, ನಿಮಗೆ ಯೂಸ್ ಆಗ್ತಾ ಇದೆ ಅದು?
ಯಾವ್ದು ಯೂಸ್ ಆಗ್ತಾ ಇದೆ, ಏನ್ ಯೂಸ್ ಆಗ್ತಿದೆ ಅಂತ ಹೇಳಿ ಆಯ್ತು ಹೋಗ್ಲಿ.
ಐದು ಯೋಜನೆಗಳು ಸರ್.
ಯಾವ್ದು ಯೂಸ್ ಆಗ್ತಾ ಇಲ್ಲ ಸರ್, ಕಣ್ಮುಂದೆ ಕಾಣ್ತಾ ಇದೆಯಲ್ಲ.
ರಾಹುಲ್ ಗಾಂಧಿ, ಖರ್ಗೆ ಇಬ್ರು ವೇಸ್ಟ್ ಪೇಪರ್.
ಏನೋ ಒಂದಿದ್ರಲ್ಲಿ ನರೇಂದ್ರ ಮೋದಿನೇ ಪರವಾಗಿಲ್ಲ ಅನ್ಸುತ್ತೆ.
ಆಡಳಿತ ಚೆನ್ನಾಗಿ ಮಾಡಿದಾರ?
ಈ ಸರ್ಕಾರ ಬಂದ್ ಏನ್ ಮಾಡಿದ್ದಾರೆ ಹೇಳಿ? ಎಲ್ಲದಕ್ಕಿಂತ ಇದ್ದಿದ್ರ ಪರವಾಗಿಲ್ಲ ಅವರು.
ಇನ್ನೇನ್ ಮಾಡ್ಬೋದಿತ್ತು ಸರ್ ಉಪಯೋಗ ಆಗಂಗೆ?
ವಿದ್ಯಾರ್ಥಿಗಳಿಗೆ ಒಂದು ಸೌಕರ್ಯ ಮೂಲ ಕೊಡಬೇಕಾಯಿತು.
ತಿಂಗಳ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ.
ಏನಕ್ಕೆ ಸರ್ ಮೋದಿ ಅವರು?
ಮೋದಿ 9 ವರ್ಷದಿಂದ ಮಾಡಿದ ಕೆಲಸ ಇನ್ನು 50 ವರ್ಷದಿಂದ ಮಾಡಿಲ್ಲ ಕಾಂಗ್ರೆಸ್.
ಓಕೆ.
ಯಾರೇನಾಗ್ಲಿ, ಯಾರ ಹತ್ರ ಏನಾಗುತ್ತೆ ಸರ್? ಯಾರು ಬೇಕಾಗಿಲ್ಲ ನಮ್ಗೆ, ಏನ್ ಮಾಡಿದ್ದಾರೆ ಅಂತ ಆಗ್ಬೇಕು. ಹಾ.
ಓಕೆ, ಈಗ ರಾಜ್ಯ ಸರ್ಕಾರದಲ್ಲಿ ಐದು ಯೋಜನೆಗಳು ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಏನ್ ಮಾಡದ ಸರ್, ಎಲ್ಲ ಬಿಸ್ನೆಸ್ ಇಲ್ಲದೆ ನಾವೇ ಹಿಂಗ್ ಸಾಯ್ತಾ ಇದೀವಿ. ಏನ್ ಯೋಚನೆ ಮಾಡಿ ಏನ್ ಪ್ರಯೋಜನ ಆಗೈತೆ?
ಓಕೆ.
ಮುಂಚೆಯಿಂದ ಏನ್ ಯೋಚನೆ ಮಾಡಿ ಏನ್ ಪ್ರಯೋಜನ ಆಗೈತೆ ಹೇಳಿ ಆಯ್ತು ಹೋಗ್ಲಿ.
ಯಾಕೆಂದ್ರೆ ಐದು ಯೋಜನೆ ಬಡ ಸಾಮಾನ್ಯರಿಗೆ ಕೊಟ್ಟಿರೋ ಯೋಜನೆಗಳು ಅಲ್ವಾ, ನಿಮಗೆ ಯೂಸ್ ಆಗ್ತಾ ಇದೆ ಅದು?
ಯಾವ್ದು ಯೂಸ್ ಆಗ್ತಾ ಇದೆ, ಏನ್ ಯೂಸ್ ಆಗ್ತಿದೆ ಅಂತ ಹೇಳಿ ಆಯ್ತು ಹೋಗ್ಲಿ.
ಐದು ಯೋಜನೆಗಳು ಸರ್.
ಏನ್ ಯೂಸ್ ಆಗ್ತಿದೆ?
ಅಂದ್ರೆ ಐದು ಯೋಜನೆಗಳು ಯೂಸ್ ಆಗ್ತಾ ಇಲ್ವಾ ಸರ್ ನಿಮ್ಗೆ?
ಯಾವ್ದು ಯೂಸ್ ಆಗ್ತಾ ಇಲ್ಲ ಸರ್. ಏನ್ ತುಕಿ ಅಂತ ಯೋಚನೆ ಮಾಡಿರೋದು ಇದು ಹೋಗ್ಲಿ.
ಐದು ಯೋಜನೆಗಳು ಸರಿಯಾಗಿ ಉಪಯೋಗಿಸ ಆಗ್ತಿಲ್ಲ.
ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 7ರಿಂದ 8 ತಿಂಗಳಾಗ್ತಾ ಬಂತು, ಆಡಳಿತ ಚೆನ್ನಾಗಿ ಮಾಡ್ತಾ ಇದಾರ?
ಅದೇ ನೀವೇ ಹೇಳ್ಬೇಕು ಸರ್, ಏನ್ ಮಾಡ್ತಾ ಇದಾರೆ ಅಂತ. ಕಣ್ಮುಂದೆ ಕಾಣ್ತಾ ಇದೆಯಲ್ಲ, ಕಾಣ್ತಾ ಇದೆಯಲ್ಲ ಕಣ್ಮುಂದೆ, ಯಾವ ತರ ನಡೀತಾ ಇದೆ ಸರ್ಕಾರ, ಯಾವ ತರ ಏನಿದೆ ಅಂತ.
ರಾಹುಲ್ ಗಾಂಧಿ, ಖರ್ಗೆ ಇಬ್ರು ವೇಸ್ಟ್ ಪೇಪರ್.
ಏನಕ್ಕೆ ಸರ್?
ವೇಸ್ಟ್ ಪೇಪರ್ ಅಂದ್ರೆ ಅವನು ಬರೇ ಅಭಿವೃದ್ಧಿ ಆಗಿರೋದನ್ನೆಲ್ಲ ಕಂಪ್ಲೀಟ್ ಇನ್ಸಲ್ಟ್ ಮಾಡಿ ಇದ್ ಮಾಡ್ತಾನೆ. ರಾಹುಲ್ ಗಾಂಧಿ ಹೋಗಿದೆ ಬೇರೆ ದೇಶಕ್ಕೆ ಹೋಗಿದೆ, ಕಂಪ್ಲೀಟ್ ನಮ್ಮ ದೇಶನೆಲ್ಲ ಕಂಪ್ಲೀಟು ಇದೆಲ್ಲ ಐತೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈಕೊಂಡು ತಿರುಗ್ತಾ ಇರ್ತಾರೆ. ಅಂತ ಪತಿಗಳು ಕೊಟ್ರೆ ನಮ್ಮ ರಾಷ್ಟ್ರನೇ ಹಾಳಾಗೋಯ್ತು.
ಬಿಜೆಪಿ ಕಡೆಯಿಂದ ನರೇಂದ್ರ ಮೋದಿ ಅವರಿದೆ, ಕಾಂಗ್ರೆಸ್ ಕಡೆಯಿಂದ ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಅವರು ಇದಾರೆ.
ಏನೋ ಒಂದಿದ್ರಲ್ಲಿ ನರೇಂದ್ರ ಮೋದಿನೇ ಪರವಾಗಿಲ್ಲ ಅನ್ಸುತ್ತೆ ನಮ್ಮ ಅನಿಸಿಕೆಯಲ್ಲಿ.
ಓಕೆ. ಈಗ ಅವರು
ಕಾಂಗ್ರೆಸ್ನವ್ರು ಬಂದು ಮಾಡಿದಾರಲ್ಲ, ಇವಾಗ ತೋರ್ಸಿದ್ದಾರೆ. ಎಷ್ಟೋ ಜನ ಏನು ಬಿಸ್ನೆಸ್ ಇಲ್ದಲೆ ಗಾಡಿಗಳು ಲೋನೇ ಕಟ್ಟಕ್ ಆಗ್ತಾ ಇಲ್ಲ, ಎಲ್ಲ ಬರೀ ಇದ್ ಮಾಡ್ಕೋತಾ ಇದಾರೆ. ಈ ಸರ್ಕಾರ ಬಂದು ಏನ್ ಮಾಡಿದ್ದಾರೆ ಹೇಳಿ?
ನರೇಂದ್ರ ಮೋದಿ ಅವರು ಬಂದು 10 ವರ್ಷ ಆಯ್ತು ಸರ್, ಆಡಳಿತ ಚೆನ್ನಾಗಿ ಮಾಡಿದಾರ?
ಹಾ. ಮಾಡ್ತಾ ಇದಾರೆ, ಪರವಾಗಿಲ್ಲ ಸರ್. ನಮ್ ದೇಶಕ್ಕೆ ಒಳ್ಳೆ ಇಂಪ್ರೂವ್ ಮಾಡ್ತಾ ಇದಾರೆ, ಏನೋ ಪರವಾಗಿಲ್ಲ. ಇದ್ದಿದ್ರಲ್ಲಿ ಎಲ್ಲದಕ್ಕಿಂತ ಇದ್ದಿದ್ರ ಪರವಾಗಿಲ್ಲ ಅವರು.
ಇನ್ನೇನ್ ಮಾಡ್ಬೋದಿತ್ತು ಸರ್ ಉಪಯೋಗ ಆಗಂಗೆ?
ಉಪಯೋಗ ಹಂಗೆ ಏನಂದ್ರೆ ವಿದ್ಯಾರ್ಥಿಗಳಿಗೆ ಒಂದು ಸೌಕರ್ಯ ಮೂಲ ಕೊಡ್ಬೇಕಾಯ್ತು, ಬಡಜನಿಗೆ ಒಂದು ಮನೆ ಸೌಕರ್ಯ ಕೊಡ್ಬೇಕಾಯ್ತು. ಅವ್ರ ಮನೆ ಸೌಕರ್ಯ ಕೊಟ್ಟರು ಅವರ ರಾಜಕೀಯ ಪುಡಾರಿಗಳವರು ಅವ್ರಿಗೆ ಮಾತ್ರ ಅದು ಹೋಗ್ತಾ ಇರೋದು, ಜನಸಾಮಾನ್ಯರಿಗೆ ಅದು ಹೋಗ್ತಾ ಇಲ್ಲ.
ಓಕೆ ಸರ್, ಈಗ ನರೇಂದ್ರ ಮೋದಿ ಅವರನ್ನ ಸೋಲಿಸ್ಬೇಕು ಅಂತ INDA ಪಕ್ಷ ಮೈತ್ರಿಕೂಟ ಮಾಡ್ಕೊಂಡಿದೆ.
ಯಾವ ಪಕ್ಷ ಬಂದು ಸೋಲ್ಸಕ್ಕಾಗಲ್ಲ.
ಏನಕ್ಕೆ ಸರ್ ಸೋಲ್ಸಕ್ಕಾಗಲ್ಲ?
ಅದು ಅವರಲ್ಲೇ ಅವರಲ್ಲೇ ಕಿತ್ತಾಟ ಇರೋದ್ರಿಂದ ಸೋಲ್ಸಕ್ಕಾಗಲ್ಲ.
ಓಕೆ ಸರ್, ಹಾಗಾದ್ರೆ ನಿಮ್ ಪ್ರಕಾರ ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ ಬರ್ಬೇಕು. ಮೋದಿ ಬರ್ದಲ್ಲೇ ಇದ್ರೆ ರಾಹುಲ್ ಗಾಂಧಿ ಬಂದ್ರೆ ದೇಶನೇ ಹಾಳಾಗುತ್ತೆ.